ಹಾಯ್ ಆಲ್, ಇವತ್ತು ನಾನು ರಾಗಿ ಸೂಪ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ರೆಸಿಪಿ ಅಂತ ನೋಡೋಣ. ಈ ಥರ ಬಂದಿತ್ತು ನೋಡಿ ರಾಗಿ ಸೊಪ್ಪು. ಫಸ್ಟ್ ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅಥವಾ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ cooking ಆಯಿಲ್ ಯೂಸ್ ಮಾಡಿ ಬೆಳ್ಳುಳ್ಳಿನ ಚಿಕ್ಕಕ್ಕೆ ಹೆಚ್ಕೊಂಡು ಹಾಕಬೇಕು. ಆ್ಯಂಡ್ ಶುಂಠಿನೂ ಅಷ್ಟೇ ಚಿಕ್ಕಕ್ಕೆ ಚಾಪ್ ಮಾಡ್ಕೊಂಡು ಹಾಕಬೇಕು. ಅದು ನೀಟಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಚಿಕ್ಕಕ್ಕೆ ಚಾಪ್ ಮಾಡ್ಕೊಳ್ಳಿ, ಚಿಕ್ಕ ಎಲ್ಲನೂ ಚಿಕ್ಕಕ್ಕೆ ಹೆಚ್ಕೊಳ್ಳಿ. ಬೀನ್ಸ್ ಅಷ್ಟೇ, ಒಂದು ಬೌಲ್ ಬೀನ್ಸ್ ಹಾಕ್ತಾಯಿದ್ದೀನಿ, ಒಂದು ಬೌಲ್ ಕ್ಯಾರೆಟ್, ಒಂದು ಬೌಲ್ ಎಲೆಕೋಸು, ಒಂದು ಬೌಲ್ ಸ್ವೀಟ್ ಕಾರ್ನ್ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ವೆಜ್ಜಸ್ ಎಲ್ಲ ನೀಟಾಗಿ ಚಿಕ್ಕಕ್ಕೆ ಚಾಪ್ ಮಾಡ್ಕೊಳ್ಳಿ. ಚಾಪರ್ ಇದ್ದರೆ ಅದರಲ್ಲೂ ಯೂಸ್ ಮಾಡ್ಕೋಬೋದು ನೀವು, ಇಲ್ಲಾಂದರೆ ಕೈಯಲ್ಲೇ ಇದು ಮಾಡ್ಕೊಳ್ಳಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಹುರ್ಕೊಂಡು ಆಯಿಲಲ್ಲಿ ಆಮೇಲೆ ಒಂದೆರಡು ಗ್ಲಾಸ್ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸಾಲ್ಟ್ ಹಾಕ್ಬಿಟ್ಟು ಕ್ಲೋಸ್ ಮಾಡೋಣ. ಅದು ತರಕಾರಿ ಎಲ್ಲ ಬೆಂದೋಗುತ್ತೆ ಅಷ್ಟರಲ್ಲಿ. ಇವಾಗ ಒಂದು ಬೌಲ್ ತಗೊಂಡು ಒಂದು ಬೌಲಲ್ಲಿ ಒಂದು 3 ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ನೀಟಾಗಿ ಗಂಟು ಇಲ್ದಿರೋ ಥರ ಕಲಿಸ್ಕೋಬೇಕು. ಸ್ಪೂನಲ್ಲಿ ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡು ಇವಾಗ ವೆಜಿಟೇಬಲ್ಸ್ ಎಲ್ಲ ಬೆಂದಿದೆ. ಇವಾಗ ಈ ರಾಗಿನ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಅದಕ್ಕೆ ಹಾಕೋಣ. ಹಾಕ್ತಾಯಿದ್ದೀನಿ ನಾನು. ಹೆಲ್ತಿಯಾಗಿರುತ್ತೆ ರಾಗಿ ಸೊಪ್ಪು, ಒಂದು ಸಲ ಟ್ರೈ ಮಾಡಿ ಈ ಸಮ್ಮರ್ ಸೀಸನ್ನಲ್ಲಿ. ಡಯಟ್ ಮಾಡ್ತಿರೋರಿಗೆ, ವೆಯ್ಟ್ ಲಾಸ್ ಮಾಡ್ತಿರೋರಿಗೆ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು ಈ ರಾಗಿ ಸೊಪ್ಪು. ಟ್ರೈ ಮಾಡಿ, ಹೆಲ್ತ್ಗೂ ತುಂಬ ಒಳ್ಳೆಯದು. ಇವಾಗ ನಾನು ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಿದ್ದೀನಿ ಫೈನಲ್ ಟಚ್ ಆಗಿ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳಿ. ಫೈನಲಿ ರೆಡಿ ಆಯಿತು ರಾಗಿ ಸೊಪ್ಪು. Thank you for watching. Bye bye all.